ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪುರಾಣಗಳಲ್ಲಿ ಕಾಣಬರುವಂತಹ ದೇವದೇವತೆಗಳ ಕಥೆಗಳನ್ನು ಕೇಳುವುದು ಕೂಡ ನಮ್ಮಯ ಪೂರ್ವಜನ್ಮದ ಒಂದು ಸುಕೃತ. ಕಾಲ ಕ್ಷಮಿಸಿದರೂ ಕೂಡ ಕರ್ಮ ಅನ್ನೋದು ನಮ್ಮನ್ನು ಕ್ಷಮಿಸಲಾರದು. ಈ ಸೃಷ್ಟಿಯಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಜೀವಿಯೂ ಕೂಡ ಕರ್ಮಫಲದ ನಿಮಿತ್ತ ಸುಖ ದುಃಖಗಳನ್ನು ಅನುಭವಿಸುತ್ತಾನೆ. ಹೀಗಿರುವಾಗ ಪೂರ್ವಜನ್ಮದಲ್ಲಿ ನಾವು ಮಾಡಿದಂತಹ ಪುಣ್ಯಕರ್ಮವು ಪ್ರಸ್ತುತ ಜನ್ಮದಲ್ಲಿ ನಮಗೆ ಯಾವ ರೀತಿಯ ರಕ್ಷಣೆಯನ್ನು ಒದಗಿಸುವ ಮೂಲಕ ಭೋಗವನ್ನು ನೀಡುತ್ತದೆ ಅಂತ ಸ್ವತಃ ಶ್ರೀಮನ್ನಾರಾಯಣನೇ ಲಕ್ಷ್ಮೀದೇವಿಗೆ ಹೇಳಿದಂತಹ ಸಂವಾದದ ಕಥೆಯನ್ನು ಈ ದಿನ ನಾವು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಲಕ್ಷ್ಮೀನಾರಾಯಣರು ಭೂಮಿಯ ಮೇಲೆ ವಿಹಾರಕ್ಕೆಂದು ಬಂದರು. ಕೆಲವು ಸಮಯದ ನಂತರ ವಿಹಾರವನ್ನು ಮುಗಿಸಿ ಒಂದು ತೋಟದಲ್ಲಿ ಗಿಡದ ನೆರಳಿನಲ್ಲಿ ಹೋಗಿ ಕುಳಿತರು. ನಾರಾಯಣನು ಕಣ್ಮುಚ್ಚಿ ನಿದ್ರಿಸಿದ. ಲಕ್ಷ್ಮಿಯು ಪ್ರಾಕೃತಿಕ ಸೌಂದರ್ಯವನ್ನು ನೋಡುತ್ತಾ ಕುಳಿತಳು. ಆಮೇಲೆ ಅವಳು ನೋಡಿದಳು, ಅಲ್ಲಿ ಒಬ್ಬ ಮನುಷ್ಯ ಕುಡಿತದ ನಶೆಯಲ್ಲಿ ಹುಚ್ಚುತನದ ಹಾಡನ್ನು ಹಾಡುತ್ತಾ ಹೊರಟಿದ್ದ. ಅವನು ಅಕಸ್ಮಾತಾಗಿ ಎಡವಿದ. ತನ್ನ ಕಾಲಿಗೆ ತಾಕಿದ ಆ ಕಲ್ಲಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ. ಇದನ್ನು ಕೇಳಿದ ಲಕ್ಷ್ಮೀ ಮಾತೆಗೆ ಬಹಳ ಕೆಡುಕು ಎನಿಸಿತು. ಅವನು ಎಡವಿದ್ದ ಜಾಗದಿಂದ ಆ ಕಲ್ಲು ಅನ್ನೋದು ದೂರಕ್ಕೆ ಜಾರಿ ಬಿತ್ತು. ಆದರೆ ಆ ಜಾಗದಲ್ಲಿ ಒಂದು ಹಳೆಯ ಚೀಲ ಅನ್ನೋದು ಸಿಕ್ಕಿತು. ಆ ಕುಡುಕ ಆ ಚೀಲವನ್ನು ಎತ್ತಿ ನೋಡಿದ. ಅದರ ತುಂಬ ವಜ್ರ ಮತ್ತು ಚಿನ್ನದ ನಾಣ್ಯಗಳು ಇದ್ದವು. ಇದರಿಂದ ಸಂತೋಷಗೊಂಡು ಆತನು ತನ್ನಯ ದುರ್ದಿನಗಳು ಕಳೆದವು ಎಂದುಕೊಂಡು ಅಲ್ಲಿಂದ ಹೊರಟು ಹೋದ. ಇದನ್ನು ನೋಡಿದ ಲಕ್ಷ್ಮೀ ಮಾತೆಯು ಬೆರಗಾದಳು. ಅವಳು ಆ ವ್ಯಕ್ತಿಯಲ್ಲಿ ಒಬ್ಬ ಕಪಟಿ, ಕಳ್ಳ, ಮೋಸಗಾರ, ಕುಡುಕ ಮುಂತಾದ ದುಶ್ಚಟಗಳನ್ನು ನೋಡಿದ್ದಳು. ಇಂಥವನನ್ನು ಆ ಭಗವಂತ ತನ್ನಯ ಕೃಪೆಗೆ ಪಾತ್ರ ಹೇಗೆ ಮಾಡಿದ ಅಂತ ತಿಳಿಯದೆ ಮೌನವಾಗಿ ಇದ್ದಳು. ಅವಳು ನಾರಾಯಣನ ಮುಖವನ್ನು ನೋಡಿದಳು. ಆತನಂತೂ ತನ್ನ ಕಣ್ಮುಚ್ಚಿ ಧ್ಯಾನದಲ್ಲಿ ತನ್ಮಯನಾಗಿದ್ದ. ಆಗ ಲಕ್ಷ್ಮಿಯು ಅದೇ ದಾರಿಯಲ್ಲಿ ಮತ್ತೊಬ್ಬ ವ್ಯಕ್ತಿ ಬರುವುದನ್ನು ಕಂಡಳು. ಬಹಳ ಬಡವನಾಗಿ ಕಾಣುತ್ತಿದ್ದ ಅವನ ಮುಖದಲ್ಲಿ ತೇಜಸ್ಸು ಮತ್ತು ಗೆಲುವು ಅನ್ನೋದು ಇತ್ತು. ಮೈಮೇಲಿನ ಬಟ್ಟೆಗಳು ಹಳತಾಗಿದ್ದರೂ ಸ್ವಚ್ಛವಾಗಿ ಇದ್ದವು. ಆಗ ಆ ವ್ಯಕ್ತಿಯ ಕಾಲಿನಲ್ಲಿ ಒಂದು ಹರಿತವಾದಂತಹ ಮುಳ್ಳು ಅನ್ನುವುದು ಚುಚ್ಚಿತು. ಇದರಿಂದ ರಕ್ತ ಅನ್ನೋದು ಚಿಮ್ಮಿತು. ನೆಲದ ಮೇಲೆ ಕುಳಿತು ನಿಧಾನವಾಗಿ ಮುಳ್ಳನ್ನು ತೆಗೆದು ಬೀದಿಯ ಪಕ್ಕಕ್ಕೆ ಎಸೆದ. ಆಳವಾಗಿ ಮುಳ್ಳು ಅನ್ನೋದು ಚುಚ್ಚಿದ್ದರಿಂದ ರಕ್ತ ಅನ್ನೋದು ಹರಿಯುತ್ತಲೇ ಇತ್ತು. ಕಾಲಿಗೆ ಕರ್ಚೀಪನ್ನು ಕಟ್ಟಿಕೊಂಡು ಭಗವಂತನನ್ನು ಸ್ಮರಿಸುತ್ತಾ ನಿಧಾನವಾಗಿ ಅಲ್ಲಿಂದ ಕಾಲ್ತೆಗೆದ. ಇಷ್ಟು ಒಳ್ಳೆಯ ವ್ಯಕ್ತಿಗೆ ಈ ದುಸ್ಥಿತಿಯೇ? ಈ ಶ್ರೀಮನ್ನಾರಾಯಣನು ಈಗಲೂ ಸಹ ನಿಶ್ಚಿಂತೆಯಿಂದ ಧ್ಯಾನಮಗ್ನನಾಗಿ ಮಲಗಿರುವನು. ಈ ರೀತಿ ಭಗವಂತನ ಭಕ್ತರಲ್ಲಿ ಭೇದ ಭಾವ ನಡೆದೇ ಇರುತ್ತದೆ. ಇದು ಲಕ್ಷ್ಮೀದೇವಿಗೆ ಇಷ್ಟವಾಗಲಿಲ್ಲ. ಅವಳು ನಾರಾಯಣನನ್ನು ಅಲ್ಲಾಡಿಸುತ್ತಾ ಎಬ್ಬಿಸಲು ಪ್ರಯತ್ನಿಸಿದಳು. ನಾರಾಯಣನು ಮುಗುಳ್ನಗೆಯಿಂದ ಎಚ್ಚೆತ್ತು ಲಕ್ಷ್ಮೀದೇವಿಯ ಕಡೆ ನೋಡಿದ. ಲಕ್ಷ್ಮಿಯು ಆ ಎರಡೂ ಘಟನೆಗಳ ಬಗ್ಗೆ ವಿವರಿಸುತ್ತಾ ಅದು ಹಾಗೇಕೆಂದು ಕೇಳಿದಳು. ಉತ್ತರವಾಗಿ ನಾರಾಯಣನು ಈ ರೀತಿಯಾಗಿ ಹೇಳತೊಡಗಿದ. ನಾನು ಯಾವುದೊಂದು ಘಟನೆಯ ಸೂತ್ರಧಾರನಲ್ಲ. ಒಬ್ಬ ವ್ಯಕ್ತಿಗೆ ಸುಖವಾಗಿರಲಿ ದುಃಖವಾಗಿರಲಿ ನಾನು ಕೊಡುವುದಿಲ್ಲ. ಜನ ನನ್ನ ಕಾರ್ಯಶೈಲಿಯನ್ನು ತಿಳಿಯಲಾರರು. ನಾನೊಬ್ಬ ಅಕೌಂಟೆಂಟ್ ಎಂದು. ಕೇವಲ ಲೆಕ್ಕಪತ್ರ ಇಡುವುದು ಅಷ್ಟೇ ನನ್ನ ಕೆಲಸ. ಯಾರಿಗೆ ಯಾವ ಕರ್ಮದ ಮೇಲೆ ಯಾವಾಗ ಎಂಥ ಜನ್ಮಕ್ಕೆ ಅನುಸಾರವಾಗಿ ಪಾಪ ಅಥವಾ ಪುಣ್ಯಕರ್ಮಗಳ ಫಲ ಸಿಗುತ್ತದೆ. ಒಬ್ಬ ಅಧರ್ಮಿಗೆ ವಜ್ರ ಚಿನ್ನದ ನಾಣ್ಯ ತುಂಬಿದ ಚೀಲ ಅನ್ನೋದು ಸಿಗುತ್ತದೆ. ಅದು ಅವನ ಪೂರ್ವಜನ್ಮದ ಸುಕರ್ಮದ ಫಲವಾಗಿದೆ. ಅವನ ಭಾಗ್ಯದಲ್ಲಿ ಪೂರ್ತಿ ರಾಜ್ಯ ವೈಭವವಿದ್ದರೂ ಕೂಡ ಈ ಜನ್ಮದಲ್ಲಿ ಮಾಡಿದ ವಿಕರ್ಮಗಳಿಗೆ ಅನುಸಾರ ಪೂರ್ತಿ ರಾಜ್ಯದ ಖಜಾನೆಯ ಬದಲಾಗಿ ಒಂದು ಚಿಕ್ಕ ಚೀಲ ತುಂಬಿದ ವಜ್ರ ಹಾಗೂ ಚಿನ್ನದ ನಾಣ್ಯ ಅವನ ಪಾಲಿಗಾಗಿತ್ತು. ಇನ್ನು ಆ ಉತ್ತಮ ವ್ಯಕ್ತಿಯ ಬಗ್ಗೆ ಹೇಳುವುದಾದರೆ, ಪೂರ್ವಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳನ್ನು ಪರಿಗಣಿಸದೆ ಅವನು ನೇಣುಗಂಬ ಏರಬೇಕಾಗಿತ್ತು. ಆದರೆ ಈ ಜನ್ಮದ ಪುಣ್ಯದ ಫಲವಾಗಿ ಶೂಲದ ಬದಲಾಗಿ ಹರಿತವಾದ ಮುಳ್ಳು ಆ ಕೆಲಸ ಮಾಡಿದೆ. ಅರ್ಥಾತ್ ಜ್ಞಾನಿಗೆ ಮುಳ್ಳು ಚುಚ್ಚಿದರೆ ಅದರ ನೋವಿನ ಕಷ್ಟವಾಗುತ್ತದೆ. ಆದರೆ ಅವನು ಅದಕ್ಕೆ ಅಗಲಲಾರ. ಬೇರೊಬ್ಬರಂತೆ ಭಗವಂತನನ್ನು ನಿಂದಿಸಲಾರ. ಬದಲಾಗಿ ಪ್ರತಿ ಕಷ್ಟದ.
ಸಂದರ್ಭದಲ್ಲಿ ಪ್ರಭುವಿನ ಇಚ್ಛೆ ಎಂದು ತಿಳಿದು ಇದರಲ್ಲೂ ಏನೋ ಒಳ್ಳೆಯದಿದೆ ಎಂದು ಭಾವಿಸಿ ಪ್ರತಿ ಕಷ್ಟವನ್ನು ಸಹಿಸುತ್ತಾ ಪ್ರಭುವಿಗೆ ಧನ್ಯವಾದಗಳು ಹೇಳುತ್ತಿರುತ್ತಾನೆ. ಶ್ರೀಮನ್ನಾರಾಯಣನ ಈ ನುಡಿಯಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾದಳು. ಇಲ್ಲಿಗೆ ಕರ್ಮಭೋಗದ ಸಂವಾದ ಅನ್ನೋದು ಮುಗಿಯಿತು. ಹಿಂದೊಮ್ಮೆ ಕಷ್ಟ ಅನ್ನೋದು ಎದುರಾದರೆ ಭಗವಂತನನ್ನು ಕುರಿತು ಯೋಚಿಸೋಣ. ಅದರಲ್ಲಿ ಸಿಗುವಂತಹ ಒಳ್ಳೆಯ ಪರಿಣಾಮ ಕುರಿತು ಭಗವಂತನಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಪರಮಾತ್ಮನು ಎಲ್ಲ ಕಷ್ಟಗಳನ್ನು ಸಹಿಸಿ ಸಂತೋಷವನ್ನು ಗೆಲ್ಲುವಂತಹ ಶಕ್ತಿ ಮತ್ತು ಮಾರ್ಗದರ್ಶನವನ್ನು ಕೊಡುತ್ತಾರೆ. ಈ ಲಕ್ಷ್ಮೀನಾರಾಯಣರ ಸಂವಾದದಲ್ಲಿ ಬರುವಂತಹ ಕರ್ಮಭೋಗದ ಕಥೆಯನ್ನು ನಮ್ಮಯ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮಯ ಕರ್ಮಫಲ ಅನ್ನೋದು ಕಡಿಮೆಯಾಗುತ್ತಾ ಹೋಗುತ್ತದೆ. ಪೂರ್ವಜನ್ಮದಲ್ಲಿ ನಾವುಗಳು ತಿಳಿದು ಅಥವಾ ತಿಳಿಯದೆ ಮಾಡಿದಂತಹ ಪಾಪಕರ್ಮಗಳಿಂದ ವಿಮುಕ್ತಿ ಹೊಂದಲು ಪ್ರಸ್ತುತ ಜನ್ಮದಲ್ಲಿ ನಾವುಗಳು ಪುಣ್ಯಕರ್ಮಗಳನ್ನು ಮಾಡಬೇಕಾಗಿದೆ. ಇದರಿಂದ ಭಗವಂತನ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.